ಬೆಂಗಳೂರು ಮಧ್ಯಾಹ್ನದ ರೋಮಾಂಚಕ ದರೋಡೆ. ATM ವಾಹನ ಹೈಜಾಕ್, ಏಳು ಕೋಟಿ ಹನ್ನೊಂದು ಲಕ್ಷ ಹಣದೊಂದಿಗೆ ಗ್ಯಾಂಗ್ ಪರಾರಿ. ಸಿಲಿಕಾನ್ ಸಿಟಿಯ ಹೃದಯ ಭಾಗದಲ್ಲಿ ಇಂದು ನಡೆದ ದರೋಡೆ ಒಂದು ಸಿನಿಮಾ ದೃಶ್ಯವನ್ನೇ ನೆನಪಿಸಿತು. ಮಧ್ಯಾಹ್ನ ಟ್ರಾಫಿಕ್ ಜೋರಾಗಿದ್ದ ವೇಳೆ ಸೌತ್ ಎಂಡ್ ಸರ್ಕಲ್ ಕಡೆಗೆ ಹಣ ತುಂಬಿಕೊಂಡು ಹೊರಟಿದ್ದ ATM ಸೇವಾ ಕಂಪನಿಯ ವಾಹನವನ್ನು ಅಪ್ರತ್ಯಕ್ಷವಾಗಿ ಇನೋವಾ ಕಾರಿನಲ್ಲಿ ಬಂದ ಗ್ಯಾಂಗ್ ಅಡ್ಡಗಟ್ಟಿ ಹೈಜಾಕ್ ಮಾಡಿದೆ. ಒಟ್ಟು ಏಳು ಕೋಟಿ ರೂಪಾಯಿ ಹೊತ್ತೊಯ್ಯುತ್ತಿದ್ದ ಸಿಎಂಎಸ್ ಕಂಪನಿಯ ವಾಹನವನ್ನು ತಮ್ಮನ್ನು ಆರ್ಬಿಐ ಅಧಿಕಾರಿಗಳು ಎಂದು ಹೇಳಿಕೊಂಡ ಗ್ಯಾಂಗ್ ಸದಸ್ಯರು ತಡೆದು ಸಿಬ್ಬಂದಿಯನ್ನು ಹೆದರಿಸಿ ವಾಹನವನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡರು. ನೀವು ನಿಯಮ ಉಲ್ಲಂಘಿಸಿದ್ದೀರಿ, ಠಾಣೆಗೆ ಬನ್ನಿ, ನಕಲಿ ಅಧಿಕಾರಿಗಳ ಡ್ರಾಮಾ. ಜಯನಗರ ಅಶೋಕ್ ಪಿಲ್ಲರ್ ಬಳಿ ವಾಹನವನ್ನು ನಿಲ್ಲಿಸಿದ ದರೋಡೆಕೋರರು ಚಾಲಕ ಹಾಗೂ ಗನ್ಮ್ಯಾನ್ರನ್ನು ಕರೆದುಕೊಂಡು ಕೆಳಗಿಳಿಸಿ ತಮ್ಮೊಂದಿಗೆ ಡೇರಿ ಸರ್ಕಲ್ ಫ್ಲೈಓವರ್ ಕಡೆಗೆ ಕರೆದುಕೊಂಡು ಹೋದರು. ಅಲ್ಲಿಗೆ ತಲುಪಿದ್ದ ನಂತರ ವಾಹನದಲ್ಲಿದ್ದ ನಗದು ಬ್ಯಾಗ್ಗಳನ್ನು ಇನೋವಾ ಕಾರಿಗೆ ತುಂಬಿಕೊಂಡು ಕ್ಷಣಾರ್ಧದಲ್ಲೇ ಪರಾರಿಯಾದರು. ಘಟನೆ ನಡೆದ ಕೆಲವೇ ಕ್ಷಣಗಳಲ್ಲಿ ಸಿಬ್ಬಂದಿ ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಸ್ಥಳಕ್ಕೆ ಸುದ್ದಗುಂಟೆಪಾಳ್ಯ ಪೊಲೀಸರು ಧಾವಿಸಿ ಪರಿಶೀಲನೆ ನಡೆಸಿದರು. ನಕಲಿ ನಂಬರ್ ಪ್ಲೇಟ್, ಪ್ಲಾನ್ ಪರ್ಫೆಕ್ಟ್. ಜರುಗಿದ ತನಿಖೆಯಲ್ಲಿ ದರೋಡೆಕೋರರು ಬಳಸಿದ್ದ ಇನೋವಾ ಕಾರಿನ ಮೇಲೆ ಅಳವಡಿಸಿದ್ದ K A zero three N C eight zero five two number plate ನಕಲಿ ಎನ್ನುವುದು ಸ್ಪಷ್ಟವಾಗಿದೆ. ಆ ಸಂಖ್ಯೆ ಮೂಲವಾಗಿ ಮಾರುತಿ ಸುಜುಕಿ ವಾಹನಕ್ಕೆ ಸೇರಿದ್ದು ಪತ್ತೆಯಾಗಿದೆ. ಇದರಿಂದ ಗ್ಯಾಂಗ್ ಈ ದರೋಡೆಯನ್ನು ಭಗ್ನ ಪ್ಲಾನ್ ಮಾಡಿ ನಡೆಸಿರುವುದರೆಂಬುದು ಪೊಲೀಸರಿಗೆ ಖಚಿತವಾಗಿದೆ. ಹೊಸಕೋಟೆ ಮಾರ್ಗವಾಗಿ ಪರಾರಿ, ನಗರದಲ್ಲಿ ಹೈ ಅಲರ್ಟ್. ಗ್ಯಾಂಗ್ ದರೋಡೆ ನಂತರ ಕೋರಮಂಗಲ, ಸೋನಿ ವರ್ಲ್ಡ್, ಡೊಮ್ಮಲೂರು, ಮಾರತಹಳ್ಳಿ, ವೈಟ್ಫೀಲ್ಡ್ ಮಾರ್ಗವಾಗಿ ಹೊಸಕೋಟೆ ಕಡೆಗೆ ಪರಾರಿಯಾದ ಮಾಹಿತಿ ದೊರೆತಿದೆ. ಈ ನಡುವೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರ ಸಂಪೂರ್ಣ ನಗರಕ್ಕೆ ಹೈ ಅಲರ್ಟ್ ಘೋಷಿಸಿ ಔಟರ್ ರಿಂಗ್ ರೋಡ್ ಮತ್ತು ಗಡಿ ಪ್ರದೇಶಗಳಲ್ಲಿ ಹೊಂಚು ಹಾಕುತ್ತಿರುವಂತೆ ಸೂಚನೆ ನೀಡಿದ್ದಾರೆ. ಸಿಎಂಎಸ್ ಸಿಬ್ಬಂದಿ ವಿಚಾರಣೆಗೆ ಮುಂದೂಡಿಕೆ. ವಾಹನದಲ್ಲಿದ್ದ ನಾಲ್ವರಲ್ಲಿ ಒಬ್ಬ ಚಾಲಕ, ಇಬ್ಬರು ಗನ್ಮ್ಯಾನ್ ಹಾಗೂ ಒಬ್ಬ ಕ್ಯಾಸೆಟ್ ಸಿಬ್ಬಂದಿ ಎಲ್ಲರೂ ಸಿದ್ದಾಪುರ ಪೊಲೀಸ್ ಠಾಣೆಗೆ ಕರೆತರಲಾಗಿದ್ದು, ಅವರಿಂದ ವಿವರಗಳನ್ನು ದಾಖಲಿಸಲಾಗುತ್ತದೆ. ಘಟನಾ ಸ್ಥಳಕ್ಕೆ ಫಿಂಗರ್ ಪ್ರಿಂಟ್ ಹಾಗೂ ಡಾಗ್ ಸ್ಕ್ವಾಡ್ ತಂಡವನ್ನು ಕರೆಯಲಾಗಿದೆ.